ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತೊಣ್ಣೂರು ಕೆರೆಯಲ್ಲಿ ಸುಮಾರು ಹದಿನೈದು ಅಡಿಗಳಷ್ಟು ನೀರು ಕಡಿಮೆ ಆಗಿದೆ. ಸೊ ನಾನು ಇದಕ್ಕೆ ಮುಂಚೆ ಸುಮಾರು ಒಂದು ಐದು ಸತಿ ಇಲ್ಲಿಗೆ ಬಂದಿದ್ದೀನಿ. ಇಷ್ಟರ ಮಟ್ಟಿಗೆ ನೀರು ಕಡಿಮೆ ಆದ ಆಗಿದ್ದು ನಾನು ಎಂದೂ ನೋಡಿರಲಿಲ್ಲ. ಕಾವೇರಿ ನೀರಾವರಿ ನಿಗಮ ನಿಯಮಿತ. ಎಲ್ಲರಿಗೂ ನಮಸ್ಕಾರ. ಇವತ್ತು ತೊಣ್ಣೂರು ಕೆರೆಗೆ ಬಂದಿದ್ದೀನಿ. ಈ ಬೆಟ್ಟದ ಬಲಭಾಗದಲ್ಲಿ ತೊಣ್ಣೂರು ಕೆರೆ ಇದೆ. ಏಯ್ ವಾ ಮೋಹಿತ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತೊಣ್ಣೂರು ಕೆರೆಗೆ ನಾನು ಸುಮಾರು ಇದು ಐದನೇ ಸತಿನ ಆರನೇ ಸತಿನ ಬರ್ತಾ ಇರೋದು. ನಾನು ಬಂದಾಗೆಲ್ಲ ಇಲ್ಲಿ ಇದ್ರ ಮೇಲೆ ಬರೀ ಮಣ್ಣು, ಗಲೀಜುಗಳು ಇದ್ದಿದ್ದೆ ನೋಡಿದ್ದು. ಬಟ್ ಇವಾಗ ನೀಟಾಗಿ ಟೈಲ್ಸ್ ಎಲ್ಲ ಹಾಕಿ, ಬ್ಯಾರಿಗೇಟ್ಸ್ ಎಲ್ಲ ಹಾಕಿ, ಸೊ ಎಲ್ಲ ನೀಟಾಗಿ ಮಾಡಿದ್ದಾರೆ. ಸೊ ಗೇಟ್ಸ್ ಕೂಡ ಓಪನ್ ಆಗಿಲ್ಲ. ಸೊ ಆ ಒಂದು ಮಂಟಪದ ಒಳಗಡೆ ನಿಂತ್ಕೊಂಡು ಮೀನ್ಸ್ ಅಲ್ಲಿ ಅಲ್ಲಿನ ಒಂದು ವ್ಯೂ ನೋಡೋಣ ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಅಲ್ಲೊಂದು. ಹಾಗೂ ಮುಂದೆ ನಾವು ನೋಡಬಹುದಾದ ರಾಮಾನುಜಾಚಾರ್ಯರ ಪ್ರತಿಮೆ. ತೊಣ್ಣೂರು ಕೆರೆಯಿಂದ ಏನು ರಾಮಾನುಜ ಗಂಗೆ ಆಗಿ ಹರಿದು ಕೆಳಗಡೆ ಬರುತ್ತೆ, ಆ ನೀರೆಲ್ಲ ಬಂದು ಕೆಳಗಡೆ ಕೆರೆಯಲ್ಲಿ ಶೇಖರಣೆ ಆಗಿರುತ್ತೆ. ರಾಮಾನುಜ ಗಂಗೆ ಹರಿಯುವ ಸ್ಥಳ. ಆ್ಯಕ್ಚುಲಾಗಿ ಈ ಗಂಗೆಯಲ್ಲಿ ಸ್ನಾನ ಮಾಡೋಕ್ಕೆ ತುಂಬ ದೂರದ ಹಳ್ಳಿಗಳಿಂದ ಕೂಡ ಬರ್ತಾರೆ.
ತುಂಬ ಚಿಕ್ಕದಾಗಿ ನೀರು ಹರಿತಾ ಇದೆ. ನಾನು ಇದರಲ್ಲೆಲ್ಲ ಆಟ ಆಡಿದ್ದೀನಿ ಒಂದು ಎರಡು ಮೂರು ಸತಿ ಬಂದಾಗ. ತಣ್ಣಗಿರುತ್ತೆ ನೀರು ಮಾತ್ರ. ಪದ್ಮಗಿರಿ ಬೆಟ್ಟ ನಾವು ನಡ್ಕೊಂಡು ಹೋಗ್ಬೋದು ಹಾಗೂ ನಮ್ಮ ಗಾಡಿಗಳನ್ನ ಮೇಲ್ಗಡೆ ಕೂಡ ತೊಗೊಂಡೋಗ್ಬೋದು. ಸ್ವಲ್ಪ ದೂರ ಬೆಟ್ಟದಿಂದ ಇಳೀಬೇಕು ನೀರೆಲ್ಲ ಆಟ ಆಡೋದಕ್ಕೆ ತೊಣ್ಣೂರು ಕೆರೆಯಲ್ಲಿ. ಈ ಜಾಗ ನೋಡಿದ್ರೆ ಸೇಮ್ ತಲಕಾಡು ನೋಡೋ ವೈಬ್ಸು. ಕೆರೆಯಲ್ಲಿ ನಾಡದೋಣಿಗಳನ್ನು ಹಾಗೂ ಯಾತ್ರಿಕರು ಈಜುವುದನ್ನು ನಿಷೇಧಿಸಲಾಗಿದೆ. ಸೊ ಇಲ್ಲಿ ಒಂದು ತೊಣ್ಣೂರು ಟ್ಯಾಂಕ್, ತೊಣ್ಣೂರು ಕೆರೆ, ಉದ್ದ ಐನೂರು ಅಡಿ, ಎತ್ತರ ನಾನ್ನೂರು ಅಡಿ, ಅಬ್ಬಬ್ಬಬ್ಬ, ಉದ್ದ ಮುನ್ನೂರು ಅಡಿ, ಅಚ್ಚುಕಟ್ಟು ಏಳ್ನೂರ ಐವತ್ತು ಎಕರೆ. ವಾ ವಾ ವಾ. ಯಾದವ ನದಿಗೆ ಅಡ್ಡಲಾಗಿ ಕಟ್ಟಿರುವ ಇದೊಂದು ಅಣೆಕಟ್ಟು. ಮತ್ತು ಯಾದವ ನದಿ ಸುಮಾರು ಸಾವಿರ ವರ್ಷಗಳ ಹಿಂದೆ ತನ್ನ ಹರಿವು ನಿಲ್ಲಿಸಿದ್ರಿಂದ ಸೊ ಇದನ್ನು ತೊಣ್ಣೂರು ಕೆರೆ ಹಾಗೆಯೇ ಎಲ್ಲರೂ ಕರೀತಾ ಇದ್ದಾರೆ. ಈ ಕಡೆಯಿಂದ ಹೋದರೆ ಚಿಕ್ಕದಾಗೊಂದು ಚೆಕ್ ಡ್ಯಾಮ್ ಥರ ಮಾಡಿದ್ದಾರೆ ಗೇಟು. ಆ ಗೇಟಿಂದ ನೀರು ಹೊರಗಡೆ ಬರುತ್ತೆ. ಯಾಕಂದ್ರೆ ನಾನು ಹೋದ ವರ್ಷ ಬಂದಿದ್ದೀನಿ, ಇದು ಇದೇ ನೀರಲ್ಲಿ ಆಟ ಆಡಿದ್ದೀನಿ. ಇವಾಗ ನೀರು ಖಾಲಿಯಾಗಿದೆ. ನನ್ನ ಅಂದಾಜಿನ ಪ್ರಕಾರ ಒಂದು ಹದಿನೈದು ಅಡಿಯಷ್ಟು ನೀರು ಖಾಲಿಯಾಗಿದೆ ನೋಡಿ. ಇದೇ ಆ ಚಿಕ್ಕದ ಚೆಕ್ ಡ್ಯಾಮು ನೋಡಿ. ಇವಾಗ ನಾನೇನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಇಷ್ಟು ನೀರು ಇರ್ತಾಯಿತ್ತು. ಇದ್ರ ಮೇಲ್ಗಡೆ ಬಂದ ನೀರು ಬಂದು ಈ ಕಡೆ ಹಾಸಿ ನೋಡಿ, ಈ ಕಡೆ ಹಾಸಿ ಹಿಂಗೆ ಹೋಗ್ತಾಯಿತ್ತು ನೀರು. ಹಾಗೂ ಈ ಗೇಟ್ ಒಳಗಡೆನೂ ಕೂಡ ನಾನು ಹೋಗಿ ನಿಂತ್ಕೊಂಡಿದ್ದೆ ನೋಡಿ. ಇಲ್ಲಿ ಇಲ್ಲೇನು ನಾವು ಕುತ್ಕೋತೀವಿ, ಕುತ್ಕೊಳ್ಳೋಂಥದ್ದು ಏನು ಮೆಟ್ಲು ಥರ ಮಾಡಿದ್ದಾರೆ, ಇದ್ರ ಮೇಲೆ ನಾವು ಕುತ್ಕೋತಾ ಇದ್ವಿ. ಆದರೆ ಅದು ಸಮವಾಗಿ ನೀರು ಹೊರಗಡೆ ಬರ್ತಾಯಿತ್ತು. ಇಲ್ಲಿ ಬಂದು ಸುಮಾರು ಅದ್ರ ಮೇಲೆ ಒಂದು ಅರ್ಧ, ಇದ್ರ ಮೇಲೆ ಒಂದು ಅರ್ಧ ಅಡಿಯಷ್ಟು ನೀರು ಹರಿದೋಗ್ತಾಯಿತ್ತು ಇದೇ ಚಾನಲ್ ಒಳಗಡೆ. ಆ್ಯಕ್ಚುಲಿ ಮುಂದಕ್ಕೆ ಹೋಗೋಕ್ಕೆ ತುಂಬ ಭಯ ಆಗೋದು.
ಯಾಕಂದರೆ ಜಾರ್ತಾ ಇತ್ತು. ಹಾಂ ನೋಡಿ ಅಲ್ಲಿ ಸ್ವಲ್ಪ ನೀರು, ಬ್ಯೂಟಿಫುಲ್. ಸೊ ಈ ಕಡೆನೇ ನೀರು ಹರಿದು ಬರೋದು ಕರೆಕ್ಟ್. ಅಲ್ಲಿ ಇನ್ನೂ ಸ್ವಲ್ಪ ಕೆಳಗಡೆಯಿಂದ ಸ್ವಲ್ಪ ನೀರು ಹರಿದೋಗ್ತಾ ಇದೆ ನೋಡಿ. ಈ ಕಡೆಯಿಂದ ನೀರು ಆ ಕಡೆಗೆ ಧುಮುಕ್ತಾ ಇತ್ತು ಅಂದರೆ ಯಾವ ಯಾವ ರೀತಿ ಅನುಭವ ಆಗ್ತಾಯಿತ್ತು. ಬ್ಯೂಟಿಫುಲ್ ತೊಣ್ಣೂರು ಕೆರೆ. ಸೊ ಈ ಕಡೆ ಮೇಲ್ಗಡೆಯಿಂದ ಕೋಡಿ ಬಿದ್ದ ನೀರೆಲ್ಲ ಕೋಡಿ ಬಿದ್ದ ನೀರೆಲ್ಲ ಈ ಕಡೆಯಿಂದ ಹರಿದು ಇಲ್ಲಿಂದ ರಭಸವಾಗಿ ಹರಿದೋಗ್ತಾಯಿತ್ತು. ಅದು ಯಾವ ದಾರಿಲಿ ಹರಿದೋಗ್ತಾಯಿತ್ತು ಅಂತ ನಾನು ಮುಂದೆ ಕೂಡ ನಾನು ತೋರಿಸ್ತೀನಿ. ಅಲ್ಲಿ ತುಂಬಿದ್ದಾಗ ಇಲ್ಲಿ ಬರೋಕೆ ಅಲೋ ಇಲ್ಲ, ಯಾಕಂದರೆ ಇಲ್ಲೆಲ್ಲ ಭಯ ಪಡ್ತಾರೆ ಇಲ್ಲಿ. ಯಾಕಂದರೆ ಅಷ್ಟು ರಭಸವಾಗಿ ನೀರು ಹರಿಯುತ್ತೆ ಈ ಜಾಗದಲ್ಲಿ. ನೀರು ಹರಿಯೋ ಜಾಗ ಇದು, ನೀರಿಲ್ಲ, ಅದಕ್ಕೆ ನೀಟಾಗಿ ನಾವು ನೋಡ್ಬೋದು. ನೋಡಿ ಹಾಲು ಮರ ಯಾವ ರೀತಿ ದಟ್ಟವಾಗಿ ಬೆಳ್ಕೊಂಡಿದೆ. ಬ್ಯೂಟಿಫುಲ್. ಸೊ ತೊಣ್ಣೂರು ಕೆರೆಯ ನೀರೇ ಯಾದವ ನದಿ ನೀರು ಬಂದು ಈ ದಾರಿಯಲ್ಲಿ ಸೊ ಕೆಳಗಡೆ ರಾಮಾನುಜ ಗಂಗೆ ಆಗಿ ಬೀಳುತ್ತೆ. ಕೆರೆ ತೊಣ್ಣೂರಲ್ಲಿ ಯಾವತ್ತೇ ಆಗಲಿ ನೀರು ಖಾಲಿ ಆಗಿರುವ ಇತಿಹಾಸನೇ ಇಲ್ಲ. ಈ ಈ ಎಂಡಿಂದ ಎಲ್ಲ ನೀರು ಬರೋದು ಭಯ ಆಗೋದು, ಎಂಡ್ ನೋಡಿದ್ರೆ ಏನಪ್ಪ ಇಷ್ಟೊಂದು ನೀರಿದೆ ಅಂತ. ಆದರೆ ಈ ವರ್ಷ ನಿಜವಾಗೂ ಕಣ್ಣಲ್ಲಿ ನೀರು ಬರುತ್ತೆ. ಅರ್ಧಕ್ಕರ್ಧ ಕೆರೆಯಷ್ಟು ನೀರು ಖಾಲಿ ಆಗಿಬಿಟ್ಟಿದೆ, ಬತ್ತೋಗ್ಬಿಟ್ಟಿದೆ. ಸೊ ಮೀನುಗಳು ನೋಡಿ ಸುಮಾರು ಎಷ್ಟು ದೊಡ್ಡದಾಗಿದೆ. ಅಲ್ಲಿ ಏನು ಮಂಟಪ ಥರ ಕಟ್ಟಿದ್ದಾರೆ. ಆ್ಯಕ್ಚುಲಾಗಿ ಆ ಮಂಟಪನೂ ಒಂದೊಂದು ಸತಿ ಆ ಮಂಟಪ ಅರ್ಧ ಮುಚ್ಚೋಗ್ತಾಯಿತ್ತು. ನಾನೊಂದು ಇದಕ್ಕೆ ಮುಂಚೆ ನಾನು ನಾಲ್ಕೈದು ಸತಿ ಬಂದಾಗ ಒಂದು ಮೂರು ಸತಿ ಆ ಮಂಟಪದಲ್ಲಿ ಒಂದು ಅಡಿ ಒಂದು ಎರಡು ಅಡಿಯಷ್ಟು ನೀರು ಜಾಸ್ತಿ ಇದ್ದಿದ್ದು ಉಂಟು, ನಾವು ನಡ್ಕೊಂಡು ಹೋಗಿದ್ದು ಉಂಟು. ಆ ಸಮಯದಲ್ಲಿ ನೋಡಿದ್ರೆ ನಮಗೆ ಆ್ಯಕ್ಚುಲಾಗಿ ಇಲ್ಲಿ ಯಾವತ್ತೂ ಇಲ್ಲಿ ನೀರು ಈ ಮಟ್ಟಿಗೆ ಇದ್ದಿದ್ದಿಲ್ಲ. ಇಲ್ಲಿನ ಸ್ಥಳೀಯರು ವಿಚಾರಿಸಿದಾಗ ಅವರು ಅದೇ ಹೇಳಿದ್ದು ನಮಗೆ, ಈ ವರ್ಷ ನೀರು ಕಡಿಮೆ ಆದಷ್ಟು ಯಾವ ವರ್ಷನೂ ಆಗಿಲ್ಲ ಅಂತ. ನೀಟಾಗಿ ಯಾರೋ ಈ ಥರ ಟೈಲ್ಸೆಲ್ಲ ಹಾಕಿ ಇವಾಗ ಮಾಡಿದ್ದಾರೆ. ಎಷ್ಟು ವರ್ಷ ಆಯಿತು ಮಾಡೋದಕ್ಕೆ, ಅಂತೂ ಇಂತೂ ಮಾಡಿದಾರಲ್ಲ, ಮಾಡಿದವ್ರಿಗೆ ಧನ್ಯವಾದಗಳು.
ತೊಣ್ಣೂರು ಕೆರೆ ತುಂಬ ಆಳ ಇದೆ. ಇಲ್ಲಿನ ಇತಿಹಾಸಗಳೇ ಬಂದು ಹೇಳುತ್ತೆ ಅದು. ತುಂಬ ಜನ ನೀರನ್ನು ಇದನ್ನು ಒಂದು ಅನ್ವೇಷಣೆ ಮಾಡೋಕ್ಕೆ ಹೋದವರು ಅವ್ರು ವಾಪಸ್ ಬರದಿರೋದು ಉಂಟು, ಅದು ಕೂಡ ನಡೆದಿದೆ. ಮೀನುಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ನೋಡಿ. ಓ ನನ್ನ ಮಗ, ಇದು ನನ್ನ ಚಿಕ್ಕ ವಯಸ್ಸಲ್ಲಿ ತಿಂತಾಯಿದ್ದ ಒಂದು ಫೇವ್ರೆಟ್ ಸ್ನ್ಯಾಕ್ಸು, ಬನ್ನು ಪ್ಲಸ್ ಗುಲ್ಕನ್. ಇಲ್ಲಿ ನೋಡಿದೆ ಟಕ್ಕಂದ್ರೆ ತಿನ್ಬೇಕನ್ನಿಸ್ತು, ತಿಂತಾ ಇದ್ದೀವಿ ನಾನು ಮೋಹಿತ. ತಿನ್ನೋಣ ಮೋಹಿತ್. ಅಷ್ಟು ತುತ್ತ ತುದಿಯಲ್ಲಿ ತುಂಬ ಜನರೆಲ್ಲ ಆಟ ಆಡ್ತಾ ಇದ್ದಾರೆ. ಮೋಸ್ಟ್ಲಿ ಒಳ್ಳೆ ಮಜಾ ಸಿಗುತ್ತಂತೆ ಅಲ್ಲಿ ಹೋದರೆ. ಹೋಗೋಣ ಬನ್ನಿ. ಈ ಜಾಗದಲ್ಲಿ ಮೇಲ್ಗಡೆ ನಾನೊಂದೇನೋ ಗೇಟ್, ಬ್ಲೂ ಕಲರ್ ಗೇಟಿಂದ ಹೊರಗಡೆ ಬರುವ ನೀರು ತೋರಿಸ್ದೆ. ಈ ಜಾಗದಲ್ಲಿ ಸೊ ರಾಮಾನುಜ ಗಂಗೆ ಆ ಗೇಟಿನಿಂದ ಹೊರಬಂದು ಇಲ್ಲಿ ಹರ್ಕೊಂಬಂದು ಕೆಳಗಡೆ ಕೆರೆಗೆ ಬೀಳ್ತಾರೆ. ನೀವು ಗಮನಿಸಬಹುದು. ಸ್ವಲ್ಪ ಹುಷಾರಾಗಿ ಬರಬೇಕು, ಹಾವುಗಳಿರುತ್ತೆ. ಈ ಜಾಗನ ನೋಡಿದ್ರೆ ಯಾವುದೋ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಇರೋ ರೀತಿ ಅನುಭವ. ನೀರಿನ ರಭಸ ದಯವಿಟ್ಟು ಕೇಳಿಸ್ಕೊಳ್ಳಿ.
ಯಾಕಪ್ಪ ಮೋಹಿತ್ ಅಲ್ಲೇ ಇರತ್ತಾನೆ ನೋಡಿ. ಇಲ್ಲಿ ನೀರು ಹರಿತಾ ಇರೋದು ನಾನು ಹೇಳಿರ್ಲಿಲ್ವಾ, ಸ್ವಲ್ಪ ಸ್ವಲ್ಪ ಹರಿತಾ ಇದೆ ನೋಡು. ಆ್ಯಕ್ಚುಲಾಗಿ ಇದ್ರ ಮೇಲೆಲ್ಲ ಫುಲ್ ಜೋರಾಗಿ ಹರಿಯುತ್ತೆ ನೋಡಿ. ಇಲ್ಲ ಇಲ್ಲೆಲ್ಲ ನೀರು ತುಂಬಿರತ್ತೆ. ನೀನು ನಿಂತಿದ್ಯಲ್ಲ ನೋಡಿ, ಇಲ್ಲೆಲ್ಲ ನೀರು, ಇಲ್ಲೆಲ್ಲ ತುಂಬಿ ನೀರು ಬರೋದು.
ಇಲ್ಲಿ ಮಾತ್ರ.
ನೀನು ನೀನು ಆಟ ಆಡ್ದೆ ಗೊತ್ತಾ, ನೀನು ಅಮ್ಮ ಎಲ್ಲ. ಸೊ ನೋಡಿ ಈ ಈ ರಸ್ತೆಲೇ, ಸೊ ಈ ಜಾಗದಲ್ಲಿ ಮುಂದೆ ಆದಂಗೆ ತುದಿನೆಲ್ಲ ಗೇಟ್ಸ್ ಇದೆ. ಸೊ ಅಲ್ಲೇ ನೀವೆಲ್ಲ ಹೋದ ವರ್ಷ ಆಟ ಆಡಿದ್ದು. ಈ ವರ್ಷ ನೀರಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇದೆ. ರಾಮಾನುಜ ಗಂಗೆ ಹರಿಯುವ ಸ್ಥಳ. ಆ್ಯಕ್ಚುಲಾಗಿ ಈ ಗಂಗೆಯಲ್ಲಿ ಸ್ನಾನ ಮಾಡೋಕ್ಕೆ ತುಂಬ ದೂರದ ಹಳ್ಳಿಗಳಿಂದ ಕೂಡ ಬರ್ತಾರೆ. ತುಂಬ ಚಿಕ್ಕದಾಗಿ ನೀರು ಹರಿತಾ ಇದೆ. ನಾನು ಇದರಲ್ಲೆಲ್ಲ ಆಟ ಆಡಿದ್ದೀನಿ ಒಂದು ಎರಡು ಮೂರು ಸತಿ ಬಂದಾಗ.
ಹೌದಪ್ಪ,
ತಣ್ಣಗಿರುತ್ತೆ ನೀರು ಮಾತ್ರ.
ನೀನ್ ಅಲ್ಲೇ ಐತೆ.
ಹಾಂ, ಮೀನುಗಳೆಲ್ಲ ನೋಡು, ಮೀನೆಲ್ಲ ಇದೆ.
ಹೋಗ್ಲಾ? ಹೋಗ್ಲಾ?
ನೀರು ಕಡಿಮೆ ಆಗಿರೋದ್ರಿಂದ ನೋಡಿದ್ರ ಸ್ವಲ್ಪ ಸ್ವಲ್ಪ.
ಇದೆಲ್ಲ ಗೊತ್ತಲ್ಲ ಅಪ್ಪ?
ಸೊ ತೊಣ್ಣೂರು ಕೆರೆಯಿಂದ ನೀರು ಹೊರಗಡೆ ಬಂದು ಇಲ್ಲಿ ಬೀಳ್ತಾ ಇರೋದೇ ರಾಮಾನುಜ ಗಂಗೆ. ಸೊ ಇಲ್ಲಿ ಬಿದ್ದ ನೀರೇ ರಾಮಾನುಜಾಚಾರ್ಯರ ಒಂದು ಚಿಕ್ಕದಾಗಿ ಒಂದು ಕೊಳ ಏನಿದೆ ಮುಂದೆ, ಆ ಕೆರೆಗೆ ಹೋಗಿ ನಿಂತ್ಕೊಳೋದು. ಆದರೆ ನಮ್ಮ ಜನಗಳೆಲ್ಲ ಈ ಥರ ಏನಕ್ಕೆ ಗಲೀಜು ಮಾಡಿ ಎಲ್ಲ ಬಟ್ಟೆಗಳೆಲ್ಲ ಇಲ್ಲೇ ಬಿಟ್ಟೋಗಿದ್ದಾರೆ ಗೊತ್ತಿಲ್ಲ. ಬಿಟ್ಟೋಗ್ಬಿಡ್ರಪ್ಪ,
ಹೋಗ್ಲಾ? ಆತಲ್ಲ
ಇದೆಲ್ಲ ಇನ್ನೊಂದು ಸತಿ ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ.
ಹೋಗತ್ತಲ್ಲ.
ವೆಂಕಟೇಶ್ವರ ಗುಡಿ ಇದೆ ಬೆಟ್ಟದ ಮೇಲೆ, ಪದ್ಮಗಿರಿಯ ಬೆಟ್ಟದ ಮೇಲೆ ಇವಾಗ ನಾವು ಹೊರಡ್ತಾ ಇದ್ದೀವಿ.
ಪದ್ಮಗಿರಿಯ ಬೆಟ್ಟದ ಮೇಲೆ ಬಂದಿದ್ದೀವಿ. ಬೆಟ್ಟದ ಮೇಲೆ ಬರೋ ಅನುಭವ ಬ್ಯೂಟಿಫುಲ್, ಅದ್ರ ಮೇಲೆ ಸೆಕೆಂಡ್ ಥಾಟ್ ಇಲ್ಲ. ಬೆಟ್ಟದ ಮೇಲಿಂದ ನಮ್ಮ ತೊಣ್ಣೂರು ಕೆರೆಯ ಒಂದು ವಿಹಂಗಮ ನೋಟ ಅದ್ಭುತ, ಅತ್ಯದ್ಭುತ, ಆಸಮ್. ಎಷ್ಟು ದೊಡ್ಡದಾಗಿ ನಮ್ಮ ತೊಣ್ಣೂರು ಕೆರೆಯ ನೀರು ನಿಂತ್ಕೊಳುತ್ತೆ. ಈ ವರ್ಷ ಬರಗಾಲದಲ್ಲಿಯೂ ಸಹ ಸುಮಾರು ಹದಿನೈದು ಅಡಿಯಷ್ಟು ನೀರು ಖಾಲಿಯಾಗಿದೆ. ಅಷ್ಟು ಖಾಲಿಯಾಗಿಯೂ ಸಹ ಅದ್ಭುತವಾಗಿ ಕಾಣ್ತಾ ಇದ್ದಾಳೆ. ಅಲ್ಲೊಂದು ಚಿಕ್ಕದಾಗಿ ಒಂದು ಐಲ್ಯಾಂಡ್ ಥರ ಕ್ರಿಯೇಟ್ ಆಗಿದೆ ನೋಡಿ. ಯೂಶಲ್ ಆಗಿ ಅದು ಅದು ಮುಚ್ಚೋಗ್ಬಿಡುತ್ತೆ. ತುಂಬ ಜನ ಫಿಶಿಂಗ್ ಮಾಡ್ತಾಯಿದ್ದಾರೆ, ಅದು ಕೂಡ ನೋಡೋಕ್ಕೆ ಒಳ್ಳೆಯ ಅನುಭವ. ಅಲ್ಲಿ ತೋಟಗಳಿದೆ, ಕೆರೆ ತುಂಬಿದ್ರೆ ಆ ತೋಟ ಎಲ್ಲ ಮುಚ್ಚೋಗ್ಬೋದು ಅಂತ ನನ್ನ ಒಂದು ಊಹೆ. ಅಲ್ಲೇನೋ ಬ್ಲೂ ಕಲರ್ದೇನೋ ಇದೆ, ಮೋಸ್ಟ್ಲಿ ಅದು ಬೋಟೋ ಏನೋ ನಮಗೇನೋ ಐಡಿಯಾ ಇಲ್ಲ. ಸೊ ಕೆಳಗಡೆ ಎಲ್ಲ ಒಂದು ನೋಟ ನೋಡಿ, ನೀರು ಎಷ್ಟು ಮಟ್ಟಿಗೆ ನಿಲ್ಲುತ್ತೆ ಅಂತ ನಮಗೆ ಕಾಣ್ತಾ ಇದೆ. ಸಂಜೆ ಹೊತ್ತು ಈ ಜಾಗಕ್ಕೆ ಬಂದರೆ ಅಂತೂ ಅದ್ಭುತ, ಅತ್ಯದ್ಭುತ. ಮಾತಾಡೋದಕ್ಕೆ ಇನ್ನೊಂದು ಪದ ಸಿಗಲ್ಲ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನ ತೆಗ್ದಿರಲ್ಲ ನನಗೆ ಗೊತ್ತು, ಅದು ಒಮ್ಮೆ ನೋಡ್ಕೊಂಡು ಬರೋಣ. ನಮ್ಮ ಪದ್ಮಗಿರಿಯ ಬೆಟ್ಟದಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಬೆಟ್ಟಗಳ ಸಾಲು. ಬೆಟ್ಟವನ್ನೇ ಕೊರೆದು ತುಂಬ ಬ್ಯೂಟಿಫುಲ್ಲಾಗಿ ರೋಡ್ ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಹಸಿರು. ಬೆಟ್ಟಕ್ಕೆ ಹತ್ತುವ ಬನ್ನಿ, ಬೆಟ್ಟ ಹತ್ತುವ. ಯಾ ವಾವ್, ಕಾಲು ಸುಡ್ತಾ ಇದೆ. ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು ಈ ಬೆಟ್ಟನ. ಆದರೆ ಮಳೆಗಾಲದಲ್ಲಿ ಮಾಡಿದ್ರೆ ಬ್ಯೂಟಿಫುಲ್ ಆಗಿರುತ್ತೆ. ಆಸಮ್. ಕಾಲು ಸುಟ್ಟ ಹೋಗ್ತಾ ಇದೆ.
ಸ್ವಲ್ಪ ದೂರ ಬೆಟ್ಟದಿಂದ ಇಳಿಯಬೇಕು ನೀರೆಲ್ಲ ಆಟ ಆಡೋದಕ್ಕೆ. ತೊಣ್ಣೂರು ಕೆರೆಯಲ್ಲಿ ಜನವೋ ಜನ, ಇದೊಂಥರ ಬೀಚ್ ಥರ ಫೀಲು. ಓಹ್, ಏನಪ್ಪ ಸೌಂಡ್ ಕೇಳಿದ್ರ? ಈ ಜಾಗ ನೋಡಿದ್ರೆ ಸೇಮ್ ತಲಕಾಡು ನೋಡೋ ವೈಬ್ಸು. ಇಲ್ಲಿ ತನಕ ಬರುತ್ತೆ ಮೋಹಿತ್ ನೀರು. ಅಲ್ಲಿ ಡ್ಯಾಮ್ ಇರೋದು. ಹಾಗೆ ಡ್ಯಾಮಿನಿಂದ ಮುಂದಕ್ಕೆ ಹೋದ್ರೆ ಲಕ್ಷ್ಮೀ ಲಕ್ಷ್ಮೀ ಸಾಗರ ಅಂತ ಒಂದು ಊರಿದೆ. ಅಲ್ಲಿ ಎಡಗಡೆ ತಗೊಳ್ಳಿ, ಸಿಮೆಂಟ್ ರೋಡ್ ಇದೆ. ತಗೊಂಡ್ರೆ ಈ ಥರ ಒಂದು ತೊಣ್ಣೂರು ಕೆರೆ ಒಂದು ತಲಕಾಡು ಒಂದು ವೈಬ್ಸ್ ಥರ ಇದೆ. ಇಲ್ಲಿಗೆ ಬರ್ತೀರಾ. ಕೆರೆ ತಣ್ಣೂರಿನ ಹಿನ್ನೀರು ನೀರು ನೀವು ಗಮನಿಸ್ಬೋದು. ಅಲ್ಲೊಂದು ವೈಟ್ ಪ್ಯಾಚಸ್ ಆಗಿ ಒಂದು ಮಾರ್ಕ್ ಇದೆ. ಅಲ್ಲಿ ತನಕ ನೀರು ನಿಲ್ಲುತ್ತೆ. ನಾನು ನಿಂತಿರೋದು ಕೂಡ ಮುಳುಗೋಗುತ್ತೆ. ಇಲ್ಲೇ ಎದುರುಗಡೆ ಒಂದು ಹುಡುಗ ಕೂತಿದ್ದಾನೆ, ನೀವು ನೋಡ್ಬೋದು ಮರದ ಪಕ್ಕ. ಸೊ ಆ ತುದಿ ತನಕ ನೀರು ನಿಲ್ಲುತ್ತೆ. ಸೊ ನಾನು ನಿಂತಿರೋ ಜಾಗ ಎಲ್ಲ ಮುಳುಗಡೆ ಆಗಿಬಿಡುತ್ತೆ.